ಆತ್ಮೀಯ ವಿದ್ಯಾರ್ಥಿಗಳೇ, BA ಮೂರನೇ ಸೆಮಿಸ್ಟರ್, ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ, ಬೇಸಿಕ್ ಕನ್ನಡ ಪಠ್ಯ ವಿಷಯವಾದ ತುಘಲಕ್ನಲ್ಲಿ ಇವತ್ತು ನಾವು ಮೊದಲನೇ ದೃಶ್ಯವನ್ನು ಅಭ್ಯಾಸ ಮಾಡೋಣ. ದೃಶ್ಯ ೧, ಕ್ರಿಸ್ತಶಕ 1327ರಿಂದ 5 ವರ್ಷಗಳ ಈತನ ಆಳ್ವಿಕೆಯನ್ನು, ಅಂದರೆ ಮಹಮದ್ ಬಿನ್ ತುಘಲಕನ ಆಳ್ವಿಕೆಯನ್ನು ಚಿತ್ರಿಸುತ್ತಾ ಹೋಗುತ್ತದೆ. ಈ ತುಘಲಕ್ ನಾಟಕದಲ್ಲಿ ಒಟ್ಟು 13 ದೃಶ್ಯಗಳಿವೆ. ತುಘಲಕ್ ಈ ನಾಟಕವು ಕ್ರಿಸ್ತಶಕ 1325ರಿಂದ 1351ರವರೆಗೆ ದೆಹಲಿ ಸಾಮ್ರಾಜ್ಯವನ್ನು ಆಳಿದ ತುಘಲಕ್ ವಂಶದ ಮೊಹಮ್ಮದ್ ಬಿನ್ ತುಘಲಕ್ಕನ ಕುರಿತು ಐತಿಹಾಸಿಕ ಕಥೆಯನ್ನು ಹೊಂದಿದೆ. ಐತಿಹಾಸಿಕ ಕಥೆಯನ್ನು ಹೊಂದಿದ್ದರೂ ಇದು ಆಧುನಿಕವಾಗಿ ಈ ಕಥೆಯು ಪ್ರಸ್ತುತವಾಗಿದೆ ಅಂತಂದು ಹೇಳ್ಬೋದು. ಇಲ್ಲಿ 1325ರಿಂದ 1351ರವರೆಗೆ ಆಳ್ವಿಕೆ ಮಾಡಿದ ತುಘಲಕ್ ಹಲವಾರು ಆಡಳಿತಾತ್ಮಕ ಒಂದು ಯೋಜನೆಗಳನ್ನು ಜಾರಿಗೆ ತರ್ತಾನೆ. ಆ ಯೋಜನೆಗಳು ಆ ಕಾಲದ ವಾಸ್ತವಿಕ ದೃಷ್ಟಿಯಿಂದ ಆ ಯೋಜನೆಗಳು ಏನು ಯಶಸ್ವಿಗೊಳ್ಳುವುದಿಲ್ಲ, ವಿಫಲವಾಗುತ್ತಾ ಹೋಗ್ತವು. ಆ ಯುಗದ ಜನತೆಗಿಂತ ಈತನ ಯೋಜನೆಗಳು, ಈತನ ಪ್ರಗತಿಪರ ಯೋಜನೆಗಳು ಮುಂದಿದ್ವು. ಇದರಿಂದ ಅವು ವಿಫಲವಾಗುತ್ತಾ ಹೋಗುತ್ತವೆ. ಈ ನಾಟಕವು ಕ್ರಿಸ್ತಶಕ 1327ರಿಂದ 5 ವರ್ಷಗಳ ಆಳ್ವಿಕೆಯನ್ನು ಮಾತ್ರ ಈ ನಾಟಕವು ಚಿತ್ರಿಸುತ್ತಾ ಹೋಗುತ್ತದೆ. ದಿಲ್ಲಿಯ ಒಂದು ನ್ಯಾಯಾಲಯದವರೆಗೆ ಜನರು ನೆರೆದಿದ್ದಾರೆ. ಹೆಚ್ಚಾಗಿ ಎಲ್ಲರೂ ಮುಸಲ್ಮಾನರು. ದಿಲ್ಲಿಯ ನ್ಯಾಯಾಲಯದ ಹೊರ ಚಿತ್ರಣವನ್ನು ಈ ಒಂದೇ ದೃಶ್ಯ ಕಟ್ಟಿಕೊಡುತ್ತದೆ. ಇಲ್ಲಿ ದಿಲ್ಲಿಯ ನ್ಯಾಯಾಲಯದ ಕಾಜಿಯ ಅವರಿಗೆ ಹಿಂದೂ ಪ್ರಜೆ ಒಬ್ಬ ಏನು ಮಾಡಿರ್ತಾನೆ, ದೂರು ಕೊಟ್ಟಿರ್ತಾನೆ. ಇದಕ್ಕೆ ಕಾರಣವೂ ಉಂಟು. ಸುಲ್ತಾನ ತಾನು ಆಡಳಿತಕ್ಕೆ ಬಂದ ನಂತರ ಯಾವುದೇ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಸುಲ್ತಾನನಿಂದ ಅಥವಾ ಸುಲ್ತಾನನ ಅಧಿಕಾರಿಗಳಿಂದ ಏನಾದರೂ ತಪ್ಪು ತಡೆಗಳಾದರೆ ನೇರವಾಗಿ ಸುಲ್ತಾನನ ವಿರುದ್ಧವೇ ಏನು ಮಾಡ್ಬೋದು, ಫಿರ್ಯಾದು ಕೊಡಬಹುದು ಅಂತ ಡಂಗುರ ಹೊಡೆಸಿರುತ್ತಾನೆ. ಹಾಗಾಗಿ ಇಲ್ಲಿ ಶಿಕಾನಾರದ ಒಬ್ಬ ಬ್ರಾಹ್ಮಣ ಏನು ಮಾಡಿರ್ತಾನೆ, ತನ್ನ ಜಮೀನನ್ನು ಸುಲ್ತಾನ ಅಧಿಕಾರಿಗಳು ಜಪ್ತು ಮಾಡಿದ್ದಾರೆ ಅಂತಂದು ಸುಲ್ತಾನನ ವಿರುದ್ಧ ಏನು ಮಾಡಿದ್ದಾನೆ, ದೂರು ಕೊಟ್ಟಿದ್ದಾನೆ. ಹೀಗಾಗಿ ಆ ದೂರಿನ ವಿಚಾರಣೆ ಈ ನ್ಯಾಯಾಲಯದಲ್ಲಿ ನಡೆದಿದೆ.
ಅವತ್ತಿನ ತೀರ್ಪು ಏನು ಹೊರಬೀಳ್ಬೋದು ಅಂತಂದು ಅಲ್ಲಿ ಎಲ್ಲ ಜನರು ಏನು ಮಾಡಿದ್ದಾರೆ, ಮುಸ್ಲಿಮರು ಮತ್ತು ಹಿಂದೂ ಪ್ರಜೆಗಳು ನೆರೆದಿದ್ದಾರೆ. ಆ ನೆರೆದಂಥ ಜನರು ಈ ಒಂದು ಅಂದರೆ ತುಗ್ಲಕ್, ಮೊಹಮ್ಮದ್ ಬಿನ್ ತುಗ್ಲಕ್ಕನ ಆಡಳಿತದ ಬಗ್ಗೆ ಏನು ಮಾಡ್ತಾ ಇದ್ದಾರೆ, ಏನು ವಿಮರ್ಶೆ ಮಾಡ್ತಾ ಇದ್ದಾರೆ ಅಥವಾ ಅದರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅಲ್ಲಿ ವಯಸ್ಸಾದವರಿದ್ದಾರೆ, ಮುದುಕರು ಇದ್ದಾರೆ, ತರುಣರು ಇದ್ದಾರೆ, ಪ್ರೌಢರು ಇದ್ದಾರೆ. ಈ ದೃಶ್ಯ ಒಂದರಲ್ಲಿ ಬರುವಂಥ ಏನು ಪಾತ್ರಗಳು ಅಂದರೆ ಇಲ್ಲಿ ಮುದುಕ ಬರ್ತಾರೆ, ತರುಣ ಬರ್ತಾನೆ, ಪ್ರೌಢ ಬರ್ತಾನೆ, ಹಿಂದೂ ಪ್ರಜೆ ಬರ್ತಾನೆ, ಸುಲ್ತಾನ ಬರ್ತಾನೆ, ಡಂಗೂರದವ ಬರ್ತಾನೆ, ದ್ವಾರಪಾಲಕದವರು ಬರ್ತಾರೆ ಈ ದೃಶ್ಯ ಒಂದರಲ್ಲಿ. ಅದನ್ನೇ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಮುದುಕ ಅಂತಾನೆ ಅಂದರೆ ಇಲ್ಲಿ ನ್ಯಾಯಾಲಯದಲ್ಲಿ ತೀರ್ಪಿಗಾಗಿ ಎಲ್ಲರೂ ಕಾದಿದ್ದಾರೆ, ಏನು ಹೊರಬೀಳ್ಬೋದು ಅಂತಂದೇಳಿ, ಅರಸನ ವಿರುದ್ಧ ಏನು ತೀರ್ಪು ಬರ್ಬೋದು ಅಂತಂದು ಅಲ್ಲಿ ಕಾದು ಕೂತಿದ್ದಾರೆ. ಮುದುಕ ಹೇಳ್ತಾ ಇದ್ದಾನೆ ಏನಂತಂದು, ಏನಾಗಿದೆಯೋ ಏನು ಈ ನಾಡಿಗೆ, ಯಾಕಂದರೆ ಇಲ್ಲಿವರೆಗೂ ಎಷ್ಟೆಲ್ಲ ಅರಸರನ್ನು ನೋಡೇವಿ, ಆದರೆ ಈ ಥರ ಕಾಜಿ ಎದುರು ಕೈಕಟ್ಟಿ ನಿಲ್ಲುವ ಅರಸರನ್ನು ನಾನು ನೋಡಿಲ್ಲ ಅನ್ನೋದು ಆತನ ಅನುಭವದ ಮಾತು ಹೇಳ್ತಾ ಇದ್ದಾನೆ. ಈಗ ಈ ಅರಸನ ಕೈಯಲ್ಲಿ ಈ ಅರಸನ ಆಳ್ವಿಕೆಯನ್ನು ನೋಡಿದ ತರುಣ ಹೇಳ್ತಾನ, ಏಕೆ ಅಜ್ಜ ನಿನಗೆ ಯಾವುದ್ರ ಚಿಂತೆ ಹತ್ತಿದೆ ಈಗ, ಏನಾಗಿದೆ ಅಜ್ಜ, ಯಾವುದ್ರ ಚಿಂತೆ ಹತ್ತಿದೆ ನಿಂಗೆ? ಅದಕ್ಕೆ ಮುದುಕ ಹೇಳ್ತಾನ, ಇಷ್ಟು ವರ್ಷ ಬಾಳಿ ಇಷ್ಟೆಲ್ಲ ಅರಸರನ್ನು ನೋಡಿ ಆಯಿತು, ಎಷ್ಟೆಲ್ಲ ಅರಸರನ್ನು ನೋಡೇನಿ, ಆದರೆ ಈ ರೀತಿ ಅರಸನನ್ನು ನಾನು ನೋಡಿರಲಿಲ್ಲ. ಈಗ ಕಣ್ಣು ಮುಚ್ಚುವ ದಿನಗಳಲ್ಲಿ ಹೀಗೆ ಕಳ್ಳನ ಹಾಗೆ ಒಬ್ಬ ನ್ಯಾಯಮೂರ್ತಿ ಅಂದರೆ ಕಾಜಿ ಎದುರು ಕೈಕಟ್ಟಿ ನಿಲ್ಲುವ ಅರಸನನ್ನು ನಾನು ನೋಡ್ತೀನಿ ಅಂತಂದು ಕನಸಿನಲ್ಲಿ ಎಣಿಸಿರಲಿಲ್ಲ. ಈ ರೀತಿ ಅರಸನ ಬಂದು ಒಬ್ಬ ನ್ಯಾಯಮೂರ್ತಿ ಹತ್ರ ನಿಂತ್ಬಿಟ್ರೆ ಪ್ರಜೆಗಳ ಗತಿ ಏನಾಗುತ್ತೆ? ಎಲ್ಲರ ಪ್ರಜೆಗಳು ಏನು ಮಾಡ್ತಾರೆ, ಸಣ್ಣ ಸಣ್ಣ ತಪ್ಪುಗಳಿಗೆ ಏನು ಮಾಡ್ತಾರೆ, ಅರಸನ ವಿರುದ್ಧ ದೂರು ಕೊಡ್ತಾರೆ. ಈಗ ಪ್ರತಿ ದೂರಿಗೂ ಈತ ಏನು ಮಾಡಬೇಕಾಗುತ್ತಾ, ಬಂದು ನಿಲ್ಲಬೇಕಾಗುತ್ತೆ. ಹೀಗಾದರೆ ಶಾಂತಿ ಮತ್ತು ಧರ್ಮ ಏನಾಗುತ್ತೆ, ಮುಳುವಾಗುತ್ತೆ ಅನ್ನೋ ಮಾತನ್ನಿಲ್ಲಿ ಆ ಮುದುಕ ಹೇಳ್ತಾನ. ಅದಕ್ಕೆ ತರುಣ ಹೇಳ್ತಾನ, ಏನಂತಂದು ಹೇಳ್ತಾನ, ಈ ಅರಸನ ಮಾತ್ರ ಆಳ್ವಿಕೆ ನೋಡಿದ ತರುಣ ಹೇಳ್ತಾನ, ತನ್ನ ಪ್ರಜೆಗಳನ್ನು ತನ್ನ ಸುತ್ತ ಅಂದರೆ ಒಂದು ಹರದಾರಿ ದೂರ ಬಿಟ್ಟುಕೊಳ್ಳದಿದ್ದಂಥ ಅರಸಂದೇನು ದೊಡ್ಡಸ್ತಿಕೆ. ನಿಜವಾದ ಅರಸ ಆದವ ಏನು ಮಾಡಬೇಕು, ಈ ರೀತಿ ನಿಜವಾದ ಅರಸ ಏನು ಮಾಡಬೇಕು, ಮನುಷ್ಯರ ಅಂದರೆ ಪ್ರಜೆಗಳ ಹತ್ತಿರನೇ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸಿ ಏನಾಗಬೇಕು, ದೊಡ್ಡವನಾಗಬೇಕು ಅನ್ನೋ ಮಾತನ್ನು ಯಾರು ಹೇಳ್ತಾನೆ ಇಲ್ಲಿ, ತರುಣ ಹೇಳ್ತಾನ. ಅದಕ್ಕೆ ಮುದುಕ ಹೇಳ್ತಾನ, ಇದೇ ರೀತಿ ಏನು ಜಾತ್ರೆನೇ ಕೂಡಿಸಿ ತಪ್ಪು ಒಪ್ಕೋಬೇಕಾ ಅನ್ನೋ ಮಾತನ್ನು ಇಲ್ಲಿ ಪ್ರೌಢ ವ್ಯಕ್ತಪಡಿಸಿದರೆ ಮುದುಕ ಹೇಳ್ತಾನೆ, ಒಬ್ಬ ಕಾಫರ್ನ ಕಡೆಯಿಂದ ವಧಿಸಿಕೊಳ್ಳುವುದೆಂದರೆ, ಕಾಫರ್ ಅಂದರೆ ಮುಸ್ಲಿಂ ಧರ್ಮದಲ್ಲಿ ನಂಬಿಕೆ ಇಲ್ಲದಂಥ ವ್ಯಕ್ತಿ, ಆತನ ಕಡೆಯಿಂದ ವಧಿಸಿಕೊಳ್ಳುವುದೆಂದರೆ ಹೀಗಾದರೆ ಶಾಂತಿ ಮತ್ತು ಧರ್ಮ ಎರಡೂ ಏನಕ್ಕವು ರಾಜ್ಯದಲ್ಲಿ ಮುಳುವಾಗ್ತವು, ಅಂದರೆ ಶಾಂತಿನೂ ಹೊರಟು ಹೋಗುತ್ತಾ ಧರ್ಮಕ್ಕೂ ಬೆಲೆ ಇರೋದಿಲ್ಲ ಅನ್ನೋ ಮಾತನ್ನು ಇಲ್ಲಿ ಮುದುಕ ತನ್ನ ಅನುಭವದ ಮಾತನ್ನು ಹೇಳಿದರೆ ಅದಕ್ಕೆ ತರುಣ್ ಹೇಳ್ತಾನೆ, ಹೌದು, ನೀವು ಯಾವ ಅರಸನ ಕಾಲದಲ್ಲಿ ಎಷ್ಟು ಸಲ ಪ್ರಾರ್ಥನೆ ಮಾಡ್ತಿದ್ರಿ ನೀವೇ ಹೇಳ್ರಿ. ಈಗ ದಿನಕ್ಕೆ ಎಷ್ಟು ಸಲ ಪ್ರಾರ್ಥನೆ ಮಾಡ್ತೀರಿ? ದಿನಕ್ಕೆ 5 ಸಲ ಪ್ರಾರ್ಥನೆಯನ್ನು ಮಾಡ್ತೀರಿ. ಯಾಕಂದರೆ ಪ್ರಾರ್ಥನೆಯನ್ನು ಮಾಡ್ತಿದ್ರೆ ಏನಾಗುತ್ತೆ, ಸುಲ್ತಾನನ ಒಂದು ಕಟ್ಟಳೆ ಐತಿ, ಅದನ್ನು ಮುರಿದ್ರೆ ಏನಾಗುತ್ತೆ, ಶಿಕ್ಷೆ ಅನುಭವಿಸ್ತೀರಿ. ಅದಕ್ಕೆ ಯಾವ ಸುಲ್ತಾನ ಕಾಲದಲ್ಲಿ ದಿಲ್ಲಿಯ ಬೀದಿಯಲ್ಲಿ ಜನ ಕುರಾನ್ ಓದುತ್ತಾ ಏನು ಮಾಡ್ತಾಯಿದ್ರು, ತಿರುಗಾಡ್ತಿದ್ರು, ನೀವೇ ಹೇಳ್ರಿ ಅಂತಂದು ಹೇಳ್ತಾನೆ. ಅಂದರೆ ಇಲ್ಲಿ ಶಾಂತಿ ಮತ್ತು ಧರ್ಮ ಎರಡೂ ಮುಳುವಾಗುತ್ತಾ ಅನ್ನೋ ಮಾತಿಗೆ ಇಲ್ಲಿ ತರುಣ ಹೇಳ್ತಾನೆ. ಇಲ್ಲಿವರೆಗೆ ಎಷ್ಟೊಂದು ಅರಸರನ್ನು ನೀವು ನೋಡಿರಿ. ಎಷ್ಟರ ಅರಸರ ಕಾಲದಲ್ಲಿ ಎಷ್ಟು ಸಲ ಪ್ರಾರ್ಥನೆ ಮಾಡ್ತಿದ್ರಿ, ಈಗ ಎಷ್ಟು ಸಲ ಮಾಡ್ತೀರಿ? 5 ಸಲ ಮಾಡ್ತೀರಿ. ಒಂದು ವೇಳೆ ಪ್ರಾರ್ಥನೆಯನ್ನು ನೀವೇನಾದರೂ ಮಾಡದಿದ್ದರೆ ಅದಕ್ಕೆ ಶಿಕ್ಷೆ ಆಗುತ್ತೆ. ಹಾಗಾಗಿ ದಿಲ್ಲಿಯ ಪ್ರತಿಯೊಬ್ಬರ ಕೈಯಲ್ಲಿ ಬೀದಿ ಬೀದಿಯಲ್ಲಿ ಜನ ಏನು ಮಾಡ್ಕೊಂತಾರ, ಕುರಾನ್ ಓದುತ್ತಾ ತಿರುಗ್ತಾರೆ. ಅಂದ್ರೆ ಎಷ್ಟು ಏನು ಮಾಡಿದರೆ ತಮ್ಮ ಆಡಳಿತದಲ್ಲಿ ಸರಳತೆ ಐತೋ ಅಷ್ಟೇ ಕಠಿಣತೆಯೂ ಐತಿ ಆಡಳಿತದಲ್ಲಿ ಅನ್ನೋ ಮಾತನ್ನು ಯಾರು ಹೇಳ್ತಾರೆ ಇಲ್ಲಿ? ತರುಣ ಹೇಳ್ತಾನ. ಅದಕ್ಕೆ ಉತ್ತರವಾಗಿ ಮುದುಕ ಹೇಳ್ತಾನ, ಕುರಾನ್ ಓದಿದರೆ ಆಗಲಿಲ್ಲ, ಬರೇ ಓದಿದ್ರೆ ಆಗಲಿಲ್ಲ ಒಂದು ಧರ್ಮವನ್ನು, ಅದರಂತೆ ನಡ್ಕೋಬೇಕು ನಾವು ಅನ್ನೋದನ್ನು ಹೇಳ್ತಾನೆ. ಅದರಂತೆ ನಡೆದ್ರೆ ಮಾತ್ರ ಏನಾಗುತ್ತಾ, ಧರ್ಮ ಆಗುತ್ತಾ ಅನ್ನೋ ಮಾತನ್ನು ಹೇಳ್ತಾನ. ಅವಾಗ ಹಿಂದೂ ಪ್ರೌಢ ಅನ್ನೋ ಒಬ್ಬ ಹೇಳ್ತಾನೆ ನೋಡಿ, ಈಗ ಹಿಂದೂ ಜನರು ಧರ್ಮ ಅಂತ ನೀವು ಹೇಳ್ತೀರಿ, ಈ ಅರಸ ಏನು ಮಾಡ್ತಾ ಇದ್ದಾನೆ ಮೊಹಮ್ಮದ್ ಬಿನ್ ತುಗ್ಲಕ್, ಹಿಂದೂ ಜನರು ಜಿಜಿಯಾ ತೆರಿಗೆ ಸಹ ಕೊಡುವುದು ಬೇಡ ಅಂತಾರೆ. ಹೀಗಾದರೆ ಕುರಾನದ ಅಪಮಾನ ಅಲ್ಲದೆ ಮತ್ತೇನು ಅನ್ನೋ ಮಾತು ಒಂದು ವ್ಯಕ್ತ ಆಗುತ್ತೆ. ಕುರಾನ ಧರ್ಮವನ್ನು ಪಾಲಿಸ್ತೀನಿ ಅಂತಂದು ಹೇಳ್ತಾರ. ಆದರೆ ಇಲ್ಲಿ ಏನು ಕುರಾನದ ಅಪಮಾನ ಮಾಡಲಾಗ್ತಾ ಇದೆ. ಕುರಾನದಲ್ಲಿ ಹೇಳ್ಯಾರ ತೆರಿಗೆ ತೆಗೆದುಕೋಬೇಕು ಅಂತಂದು ಹೇಳಿ. ಹಿಂದೂ ಧರ್ಮೀಯರು ಏನು ಜಿಜಿಯಾ ತೆರಿಗೆ ಹೇರಲಾಗಿತ್ತು, ಆದರೆ ಅದನ್ನು ಕೊಡುವುದು ಬೇಡ ಅಂತ ಇದ್ದಾನೆ. ಜಿಜಿಯಾ ತೆರಿಗೆ ಅಂದರೆ ಮುಸ್ಲಿಂ ಸುಲ್ತಾನರ ಆಳ್ವಿಕೆಯಲ್ಲಿ ಹಿಂದೂ ಧರ್ಮೀಯರು ತಮ್ಮ ರಕ್ಷಣೆಗಾಗಿ ಸಲ್ಲಿಸಬೇಕಾದಂಥ ಒಂದು ತೆರಿಗೆ, ಅದನ್ನು ಸಹಿತ ಇಲ್ಲಿ ಬೇಡ ಅಂತಂದು ಹೇಳ್ತಾ ಇದ್ದಾರೆ. ಇದರಿಂದ ಏನು ಕುರಾನದ ಒಂದು ಅಪಮಾನ ಅಲ್ಲದೆ ಮತ್ತೇನು ಅಂತಂದು ಹೇಳ್ತಾರೆ. ಅದಕ್ಕೆ ಹಿಂದೂ ತನ್ನನ್ನೇ ದುರ್ಗುಟ್ಕೊಂಡು ನೋಡ್ತಾ ಇದ್ದಾರೆ ಇವರೆಲ್ಲ ಮುಸ್ಲಿಮ್ರು ಅಂತಂದು ಹೇಳಿ ಆತ ಹೇಳ್ತಾನೆ, ನನ್ನನ್ನು ಈ ರೀತಿ ನೋಡಬೇಡ್ರಿ, ನಾವೇನಾದರೂ ತೆರಿಗೆ ಕೊಡೋಕೆ ಒಲ್ಲೆ ಬೇಡ ಅಂದ್ವಾ, ನಾವು ಸುಲ್ತಾನ್ನ ಮಸೂಡಿಗೆ ಒದ್ದು ತೆರಿಗೆ ಕೊಡೋ ಹಿಂದೂ ನಾಯಿ ಅಂದ್ರೆ ನಾವು ನಿಶ್ಚಿಂತರು, ಕೊಟ್ಟರೆ ಎಲ್ಲವೂ ಸರಿಯಾಗಿ ನಡೆದಿದೆ ಅಂದರೆ ಇಲ್ಲಿವರೆಗೆ ಎಲ್ಲ ಅರಸರು ಪಡ್ಕೊಂಡ ಬಂದಾರೆ, ಇವರು ಅದೇ ರೀತಿ ಪಡ್ಕೊಂಡು ಬಂದಾರೆ, ನಮಗೇನು ತೊಂದರೆ ಆಗಲ್ಲ ಅಂತಂದು ನೆಮ್ಮದಿಯಿಂದ ಇರ್ತೇವೆ. ಆದರೆ ಈ ಸುಲ್ತಾನರ ಹಾಗೆ ಅಂದರೆ ಈ ಮೊಹಮ್ಮದ್ ಬಿನ್ ಸುಲ್ತಾನರ ಹಾಗೆ ಅವ್ರು ಏನು ಹೇಳ್ತಾರೆ, ನೀವು ಹಿಂದೂ ಆದರೂ ನೀವು ಮನುಷ್ಯರೇ, ಹಾಗಾಗಿ ನೀವು ಕೊಡೋದು ಬೇಡ ಅಂದ ತಕ್ಷಣ ನಮಗೂ ಸಹಿತ ತಲೆ ತಿರುಗುತ್ತದೆ. ಅದಲ್ಲದೆ ನಮ್ಮ ಹೆಂಗಸರು ಸತಿ ಹೋಗೋದು ಬೇಡ ಅಂತ ನಿಷೇಧ ಮಾಡ್ತಾ ಇದ್ದಾರೆ, ಅಂದರೆ ನಮ್ಮ ಧರ್ಮಕ್ಕೆ ಅಡ್ಡಿ ಬರ್ತಾ ಇದ್ದಾನೆ ಸುಲ್ತಾನ. ಇಲ್ಲಿ ಮುಸ್ಲಿಮರು ಸಹಿತ ಏನು ಮಾಡ್ತಾ ಇದ್ದಾರೆ, ಸಂಶಯ ದೃಷ್ಟಿಯಿಂದ ನೋಡಿದರೆ ಇಲ್ಲಿ ಹಿಂದೂನು ಸಹಿತ ಅಷ್ಟೆಲ್ಲ ಅನುಕೂಲ ಮಾಡಿಕೊಟ್ರು ಅವರು ಸಹಿತ ಸಂಶಯದ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಇಲ್ಲಿ ತುಗ್ಲಕ್ ತನ್ನ ಆಡಳಿತದಲ್ಲಿ ಹಿಂದೂ ಮುಸ್ಲಿಮರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ನಡೆಸ್ಬೇಕಂತಾನ, ಅದಕ್ಕಾಗಿ ಕೆಲವೊಂದಿಷ್ಟು ಯೋಜನೆಗಳನ್ನು ಜಾರಿಗೆ ತರ್ತಾನ. ಆದರೆ ಅದನ್ನು ನಂಬಲಿಕ್ಕೆ ಹಿಂದೂಗಳು ತಯಾರಿಲ್ಲ, ಇಲ್ಲಿ ಮುಸ್ಲಿಮರು ತಯಾರಿಲ್ಲ.
ಇಲ್ಲಿ ಡಂಗೂರದವ ಏನು ಸಾರ್ಸ್ತಾನ, ಕಾಜಿ ಈ ಮುಮಾಲಿಕರು ಈ ರೀತಿ ತೀರ್ಪು ಕೊಟ್ಟಾರ ಅಂತಂದು ಹೇಳ್ತಾನೆ. ಯಾವ ರೀತಿ ಅಂದ್ರೆ, ಶಿಖಾನಾರಿನ ಊರಿನ ಬ್ರಾಹ್ಮಣ ಏನು ಮಾಡಿರ್ತಾನೆ, ವಿಷ್ಣು ಪ್ರಸಾದನವ ಸುಲ್ತಾನ ಅಧಿಕಾರಿಗಳು ಅನ್ಯಾಯದಿಂದ ತನ್ನ ಜಮೀನನ್ನು ಏನು ಮಾಡ್ಯಾರ, ಜಪ್ತು ಮಾಡ್ಯಾರ ಅಂತಂದು ಆ ಜಮೀನು ತನಗೆ ಮರಳಿ ಕೊಡಬೇಕೆಂದು ಆತ ಸುಲ್ತಾನನ ವಿರುದ್ಧ ಏನು ಮಾಡ್ತಾನೆ, ಫಿರ್ಯಾದು ಕೊಡ್ತಾನ. ಅವಾಗ ನ್ಯಾಯಮೂರ್ತಿಯವರು ಈ ವಿಷಯವನ್ನು ಏನು ಮಾಡ್ತಾರೆ, ವಿಚಾರಣೆಯನ್ನು ಮಾಡಿ ಬ್ರಾಹ್ಮಣ ವಿಷ್ಣು ಪ್ರಸಾದ್ ಹೇಳಿದ್ದು ಎಲ್ಲವೂ ಏನೈತಿ, ಸರಿ ಐತಿ, ಹಾಗಾಗಿ ಅವನ ಜಮೀನನ್ನು ಅವನಿಗೆ ಏನು ಮಾಡಬೇಕು, ಮರಳಿ ಕೊಡಬೇಕು, ಅಲ್ಲದೆ ಅವನಿಗಾದ ಅನ್ಯಾಯಕ್ಕಾಗಿ ಏನು ಮಾಡಬೇಕು, ದಂಡವನ್ನು ಕೊಡಬೇಕು ಅಂತಂದು ಇಲ್ಲಿ ಏನು ಮಾಡ್ತಾರೆ ನ್ಯಾಯಮೂರ್ತಿಗಳು ತೀರ್ಮಾನವನ್ನು ವ್ಯಕ್ತಪಡಿಸ್ತಾರೆ. ಸುಲ್ತಾನರು ಈ ತೀರ್ಮಾನವನ್ನು ಏನು ಮಾಡ್ತಾರೆ, ಹೌದು ತಪ್ಪು ನಮ್ಮದೇ ಅಂತಂದು ಆ ನ್ಯಾಯವನ್ನು ಏನು ಮಾಡ್ತಾರೆ, ಒಪ್ಕೊಂತಾರೆ. ಆಮೇಲೆ ಮುಂದುವರೆದು ವಿಷ್ಣು ಪ್ರಸಾದನಿಗೆ ನಿಯಮಿತ ಉತ್ಪನ್ನ ದೊರೆಯಬೇಕೆಂಬ ಉದ್ದೇಶದಿಂದ ಅವನನ್ನು ತಮ್ಮ ಸೇವೆಯಲ್ಲಿ, ಅಂದರೆ ಅರಮನೆ ಸೇವೆಯಲ್ಲಿ ಅವನಿಗೆ ಏನು ಮಾಡ್ತಾರೆ, ಅವಕಾಶವನ್ನು ಮಾಡಿಕೊಡ್ತಾರೆ. ಇಲ್ಲಿ ಒಂದು ಹಿಂದೂ ಮುಸ್ಲಿಮರ, ಇಲ್ಲೇ ಒಬ್ಬ ಹಿಂದೂ ಪ್ರಜೆ ಒಬ್ಬ ಮುಸ್ಲಿಂ ಅರಸನ ವಿರುದ್ಧ ಏನು ಮಾಡಿಕೊಟ್ಟಿದ್ದಾನೆ, ದೂರು ಕೊಟ್ಟಿದ್ದಾನೆ. ಆ ದೂರನ್ನು ಹೌದು ಸತ್ಯ ಅಂತಂದು ಇಲ್ಲಿ ಮುಸ್ಲಿಂ ಅರಸ ಒಪ್ಕೊತಾ ಇದ್ದಾನೆ. ಇಲ್ಲಿ ಈ ರೀತಿ ತೀರ್ಮಾನ ಆಗೈತಿ. ಆದರೆ ಆ ಪ್ರಜೆಗಳು ಇದರಲ್ಲಿ ಏನೈತಿ, ಮೋಸ ಐತಿ, ಕುತಂತ್ರ ಐತಿ ಅಂತಂದು ಅವರೆಲ್ಲ ಏನು ಮಾಡ್ತಾರೆ, ಅಪನಂಬಿಕೆಯಿಂದ ನೋಡ್ತಾ ಇದ್ದಾರೆ. ಮುಂದುವರೆದು ಏನು ಮಾಡ್ತಾನೆ ಇಲ್ಲಿ ಸುಲ್ತಾನ್ ಮೊಹಮ್ಮದ್ ಬಿನ್ ತುಗ್ಲಕ್ ಪ್ರಜೆಗಳನ್ನು ಉದ್ದೇಶಿಸಿ ತನ್ನ ಮಾತುಗಳನ್ನು ಹೇಳ್ತಾನ. ಪ್ರಜೆಗಳೇ, ನಮ್ಮ ಇಡೀ ರಾಜ್ಯದಲ್ಲಿ ಏನಾಗಿತ್ತು, ಧರ್ಮದ್ವೇಷದಿಂದ, ಅಂದರೆ ಹಿಂದೂ ಮುಸ್ಲಿಂ ಎಂಬ ಧರ್ಮದ್ವೇಷದಿಂದ ಈ ರಾಜ್ಯ ಏನಾಗಿತ್ತು, ಒಡೆದು ಚೂರಾಗಿತ್ತು. ಇವತ್ತಿನ ನ್ಯಾಯ ತೀರ್ಮಾನವನ್ನು ನೀವೆಲ್ಲ ಕೇಳಿದ್ದೀರಿ. ಹಿಂದೂ ಮುಸ್ಲಿಮರಲ್ಲಿ ಬಾಂಧವ್ಯ ವೃದ್ಧಿಸಲಿ ಅನ್ನೋ ಕಾರಣದಿಂದ ಈ ನ್ಯಾಯ ಅತ್ಯಂತ ಮಹತ್ವದ್ದು ಅಂತಂದು ಹೇಳ್ಬೋದು. ಇದೊಂದು ಅವಿಸ್ಮರಣೀಯ ಗಳಿಗೆ ಅನ್ನೋ ಮಾತನ್ನು ಹೇಳ್ತಾನೆ. ಅಂದರೆ ಹಿಂದೂ ಮುಸ್ಲಿಮರಲ್ಲಿ ಏನು ಬೇಕು, ಒಂದು ಬಾಂಧವ್ಯ ವೃದ್ಧಿ ಆಗಬೇಕು ಅನ್ನೋ ಮಾತನ್ನು ಹೇಳ್ತಾನೆ. ಯಾರೇ ಆಗಿರಲಿ, ಹಿಂದೂ ಆಗಿರಲಿ ಮುಸ್ಲಿಮರಾಗಿರಲಿ ಅಲ್ಲಿ ನಿಷ್ಪಕ್ಷಪಾತವಾದಂಥ ಒಂದು ನ್ಯಾಯ ದೊರೆಯುತ್ತೆ ಅನ್ನೋ ಮಾತನ್ನು ಇಲ್ಲಿ ತುಗ್ಲಕ್ಕು ವ್ಯಕ್ತಪಡಿಸ್ತಾನ. ಮುಂದುವರೆದು ಹೇಳ್ತಾನೆ, ನನಗೆ ರಾಜ್ಯದಲ್ಲಿ ಏನು ಬೇಕು, ಸಮತೆ ಬೇಕು. ಅಂದರೆ ಹಿಂದೂ ಮುಸ್ಲಿಂ ಏನದೇ ಎಲ್ಲರೂ ಸಮಾನವಾಗಿ ಇಲ್ಲಿ ಏನು ಮಾಡಬೇಕು, ಏನು ಬದುಕಬೇಕು, ಪ್ರಗತಿ ಬೇಕು. ನನ್ನ ರಾಜ್ಯದಲ್ಲಿ ಪ್ರಗತಿ ಪಥದತ್ತ ನನ್ನ ರಾಜ್ಯ ಒಯ್ಯಬೇಕು, ತರ್ಕಶುದ್ಧ ನ್ಯಾಯ ಬೇಕು. ಶಾಂತಿ ಇದ್ದರೆ ಸಾಕಾಗಲಿಲ್ಲ, ಇಲ್ಲಿ ಈ ನನ್ನ ರಾಜ್ಯದಲ್ಲಿ ಏನು ಬೇಕು, ಒಂದು ಜೀವಕಳೆ ಬೇಕು. ಹಾಗಾಗಿ ಈ ಪ್ರಗತಿಪರ ರಾಜ್ಯವನ್ನು ಏನು ಸಾಕಾರಗೊಳಿಸುವ ಮಾರ್ಗದಲ್ಲಿ ನಾನು ಏನು ಮಾಡಿದ್ದೇನೆ, ಹೊಸ ಹೆಜ್ಜೆಯನ್ನು ಇಟ್ಟಿದ್ದೇನೆ. ಇದೇ ವರ್ಷ ನಾನು ಅಂದರೆ 1327 ಇದೇ ವರ್ಷ ನಾನು ನನ್ನ ರಾಜಧಾನಿಯನ್ನು ಎಲ್ಲಿ ಒಯ್ತಾ ಇದ್ದೇನೆ, ದಿಲ್ಲಿಯಿಂದ ದೌಲತಾಬಾದಿಗೆ ಒಯ್ಯುವನಿದ್ದೇನೆ ಅನ್ನೋ ಒಂದು ತನ್ನ ರಾಜಧಾನಿ ಬದಲಾವಣೆ ವಿಷಯವನ್ನು ಅಲ್ಲಿ ಏನು ಮಾಡ್ತಾನೆ, ಪ್ರಜೆಗಳ ಮುಂದೆ ಇಡ್ತಾನೆ. ಅದಕ್ಕೆ ಕಾರಣಗಳನ್ನು ಹೇಳ್ತಾ ಹೋಗ್ತಾನೆ. ದಿಲ್ಲಿ ನಮ್ಮ ರಾಜ್ಯದ ಎಲ್ಲಿದೆ, ಉತ್ತರ ಭಾಗದ ಗಡಿಗೆ ಸಮೀಪವಿದೆ. ಮೊಘಲ ದಾಳಿಗರ ಕಾಟ ಅಪಾಯವಿದೆ. ಉತ್ತರ ಭಾಗದಲ್ಲಿರುವುದರಿಂದ ಏನೈತಿ, ಮೊಘಲ ದಾಳಿಗರ ಒಂದು ಕಾಟದ ಅಪಾಯವೈತಿ. ಅದರಿಂದ ರಕ್ಷಣೆ ಮಾಡುವುದು, ನನ್ನ ರಾಜಧಾನಿಯನ್ನು ರಕ್ಷಣೆ ಮಾಡುವುದು ನನ್ನ ಕರ್ತವ್ಯವಾಗೈತಿ.
ಅದಲ್ಲದೆ ದಕ್ಷಿಣದಲ್ಲಿಯೂ ನನ್ನ ರಾಜ್ಯ ಹರಡಿಸಿದ್ದೇನೆ. ದಕ್ಷಿಣ ಭಾಗದಲ್ಲಿ ನನ್ನ ರಾಜ್ಯ ಏನು ಮಾಡಿದ್ದೇನೆ, ವಿಸ್ತಾರವನ್ನು ಮಾಡಿದ್ದೇನೆ. ದೌಲತಾಬಾದ್ ನನ್ನ ಒಂದು ಸಾಮ್ರಾಜ್ಯದ 12 ಅಂದರೆ 12 ಪ್ರಾಂತಗಳ ಕೇಂದ್ರ ಸ್ಥಾನದಲ್ಲಿದೆ. ದೌಲತಾಬಾದ್ನ ಏನಾದರೂ ರಾಜಧಾನಿಯನ್ನು ಮಾಡಿಕೊಂಡ್ರೆ ಅದೊಂದು ಕೇಂದ್ರ ಸ್ಥಾನ. ಆ 12 ಪ್ರಾಂತಗಳ ಮೇಲೆ ಗಮನ ಇಡಲಿಕ್ಕೆ, ನನಗೆ ಹಿಡಿತವನ್ನು ಇಡಲಿಕ್ಕೆ ಸುಲಭವಾಗುತ್ತದೆ. ಅದಲ್ಲದೆ ದೌಲತಾಬಾದ್ ಒಂದು ಏನು ಮುಖ್ಯತಃವಾಗಿ ಅದೇನು ಹಿಂದೂ ಜನರು ಹೆಚ್ಚಾಗಿ ವಾಸಿಸುವಂಥ ನಗರವಾಗಿದೆ. ಅಲ್ಲಿಗೆ ನನ್ನ ರಾಜಧಾನಿಯನ್ನು ಒಯ್ದು, ಇಲ್ಲಿ ಅಂದರೆ ದೆಹಲಿಯಲ್ಲಿ ಮುಸ್ಲಿಮರಿದ್ದಾರೆ, ದೌಲತಾಬಾದಿನಲ್ಲಿ ಹಿಂದೂ ಇದ್ದಾರೆ. ಅಲ್ಲಿಗೆ ನನ್ನ ರಾಜಧಾನಿ ಮತ್ತು ಪ್ರಜೆಗಳನ್ನು ಅಲ್ಲಿಗೆ ಒಯ್ದು ಹಿಂದೂ ಮುಸ್ಲಿಮರಲ್ಲಿ ನಾ ಏನು ಮಾಡಬೇಕಾಗೈತಿ, ಮೈತ್ರಿ ಬೆಳೆಸಬೇಕಾಗೈತಿ, ಅವರ ಬಾಂಧವ್ಯ ವೃದ್ಧಿ ಮಾಡಬೇಕಾಗೈತಿ ಅನ್ನುವ ತನ್ನ ಒಂದು ಮಹತ್ವಾಕಾಂಕ್ಷೆಯನ್ನು ವ್ಯಕ್ತಪಡಿಸ್ತಾನ. ಈ ರೀತಿ ವ್ಯಕ್ತಪಡಿಸಿದಾಗ ಜನರಲ್ಲಿ, ಅಲ್ಲಿ ಪ್ರಜೆಗಳಲ್ಲಿ ಗೊಂದಲ ಉಂಟಾಗುತ್ತಾ. ನಾವೆಲ್ಲ ದೆಹಲಿಯಲ್ಲಿ ಆರಾಮಾಗಿ ಬದುಕಿ ಬಾಳ್ತಾ ಇದ್ದೀವಿ, ಈಗ ದಿಢೀರಂತಲೇ ನಾವು ದೌಲತಾಬಾದಿಗೆ ಹೋಗ್ಬೇಕಂದ್ರೆ ಸುಮಾರು 1400 ಕಿಲೋಮೀಟ್ರಷ್ಟು ದೂರ. ಅಲ್ಲಿಗೆ ನಮ್ಮ ಮನೆ ಮಠ ಎಲ್ಲ ಬಿಟ್ಟು, ಆಸ್ತಿ ಎಲ್ಲ ಬಿಟ್ಟು, ನಾವು ನಮ್ಮ ಸರಂಬ್ರಾಂಜು ಅಂದರೆ ನಮ್ಮ ವಸ್ತುಗಳೊಂದಿಗೆ ಪ್ರತಿಯೊಬ್ಬ ಪ್ರಜೆಯನ್ನು ಹೊರಡಬೇಕು. ಇದರಿಂದ ನಾವು ಯಾವ ರೀತಿ ಕಷ್ಟ ನಷ್ಟಗಳಿಗೆ ಆಗ್ಬೋದು, ಅಲ್ಲಿ ಹೋದ್ಮೇಲೆ ನಾವು ಯಾವ ರೀತಿ ಬದುಕಬೇಕು, ನಮ್ಮ ಬದುಕು ಕಟ್ಕೋಬೇಕನ್ನೋ ಆತಂಕ ವ್ಯಕ್ತ ಆಗುತ್ತಾ. ಅಲ್ಲೇ ಇದ್ದಂಥ ಮುದುಕನ ಆತಂಕವನ್ನು ವ್ಯಕ್ತಪಡಿಸ್ತಾನ. ಸುಲ್ತಾನರೇನೋ ತಮ್ಮ ಏನಾದರೂ ತಪ್ಪು ಮಾಡಿದರೆ ಏನು ಮಾಡ್ಬೋದು, ದೂರು ಕೊಡ್ಬೋದು ಅಂತಂದು ಹೇಳ್ಯಾರ ಕಾಜಿಯವ್ರ ಎದುರಿಗೆ. ಸುಲ್ತಾನರು ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಕಾಜಿಯವ್ರಿಗೆ ಹತ್ರ ಹೋಗಿ ಫಿರ್ಯಾದ ಕೊಡ್ಬೋದು. ಆದರೆ ಇಂತಹ ದೊಡ್ಡ ತಪ್ಪಿಗೆ ಯಾರ ಹತ್ತಿರಪ್ಪ ಫಿರ್ಯಾದ ಕೊಡುವುದು? ಇಂಥ ದೊಡ್ಡ ತಪ್ಪು ಮಾಡಕ್ಕುಂತಾರ, ಇದನ್ನು ಯಾರ ಹತ್ರ ನಾವು ಫಿರ್ಯಾದು ಕೊಡಬೇಕು ಅನ್ನೋದನ್ನು ತಮ್ಮ ಅಳಲನ್ನು ವ್ಯಕ್ತಪಡಿಸ್ತಾರೆ. ಈ ರೀತಿ ಇಲ್ಲಿ ತುಗ್ಲಕ್ ಏನು ಮಾಡಿದ್ದಾನೆ, ಕೇವಲ ತನ್ನ ರಾಜಧಾನಿ ಬದಲಾವಣೆ ಮಾಡಿದರೆ ಸಾಕಾಗಿತ್ತು. ಅಲ್ಲಿ ಪ್ರಜೆಗಳನ್ನು ಅಲ್ಲೇ ಅವ್ರನ್ನ ಬಿಟ್ಟು ತನ್ನ ಆಡಳಿತ ವರ್ಗದವರು, ದರ್ಬಾರಿನವರು ಅನ್ನು ಮಾತ್ರ ಅಲ್ಲಿ ಏನು ಮಾಡಬೇಕಾಗಿತ್ತು, ವರ್ಗಾಯಿಸಬೇಕಾಗಿತ್ತು. ಅದನ್ನು ಬಿಟ್ಟು ದಿಲ್ಲಿಯ ಒಂದು ಕಿಟಕಿಯಲ್ಲಿ ಏನು ಮಾಡಬಾರ್ದು, ದೀಪದ ಬೆಳಕು ಕಾಣಬಾರ್ದು, ಒಂದು ಹೊಗೆ ಗಿಂಡಿಯಿಂದನೂ ಏನು ಆಗಬಾರ್ದು, ಹೊಗೆ ಬೀಳಬಾರ್ದು, ಆ ರೀತಿ ಎಲ್ಲರೂ ಹೊರಡಬೇಕಂತ ಆಜ್ಞೆ ಹೊರಡಿಸ್ತಾನ. ಇದರಿಂದ ಸಾಕಷ್ಟು ಸಂಕಷ್ಟಗಳಿಗೆ ಪ್ರಜೆಗಳು ಒಳಗಾಗಬೇಕಾಗತ್ತಾ. ಇಲ್ಲಿ ತುಗ್ಲಕ್ನು ದಾರಿಯಲ್ಲಿ ವ್ಯವಸ್ಥೆ ಏನು ರಸ್ತೆ ವ್ಯವಸ್ಥೆಯನ್ನು ಮಾಡ್ತಾನೆ, ಆಹಾರ ಊಟ ಉಪಚಾರ ವ್ಯವಸ್ಥೆಯನ್ನು ಮಾಡ್ತಾನೆ, ವಸತಿ ವ್ಯವಸ್ಥೆಯನ್ನು ಮಾಡ್ತಾನೆ. ಇದಕ್ಕೆ ಸಾಕಷ್ಟು ತನ್ನ ಒಂದು ಹಣ ಏನು ವ್ಯಯವನ್ನು ಮಾಡಬೇಕಾಗುತ್ತೆ. ಈ ರೀತಿ ಹಣಕಾಸಿನ ಕಷ್ಟ ನಷ್ಟಗಳು ಮತ್ತು ಪ್ರಜೆಗಳ ಕಷ್ಟ ನಷ್ಟಗಳು, ಆಮೇಲೆ ಪ್ರಜೆಗಳು ಮತ್ತು ಅಮೀರರು, ಸರ್ದಾರರು ಇವರೆಲ್ಲ ಈತನ ವಿರುದ್ಧ ದಂಗೆ ಏಳಲಿಕ್ಕೆ ಈ ಒಂದು ಘಟನೆಯೂ ಕಾರಣ ಆಗುತ್ತಾ ಅಂತಂದು ಹೇಳ್ಬೋದು. ಮುಂದುವರೆದು ದೃಶ್ಯ 1 ನಾಳಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.